ರಾಜ್ಯ ಬಿಜೆಪಿಯಲ್ಲಿ ಭೂಪೇಂದ್ರ ಯಾದವ್ ಅವರು ಬಂದಿದ್ದಾರೆ. ಒಂದಷ್ಟು ನಾಯಕರ ಸಲಹೆ ಅಭಿಪ್ರಾಯವನ್ನು ಪಡೆಯೋರಿದ್ದಾರೆ. ಇದು ರಾಜ್ಯ ಬಿಜೆಪಿಯಲ್ಲಿ ನಡೀತಿರ್ತಕ್ಕಂಥ ಒಂದು ಮಹತ್ವದ ಬೆಳವಣಿಗೆ. ಯಾಕಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಮತ್ತೊಂದು ಸುತ್ತಿಗೆ, ಮತ್ತೊಂದು ಅವಧಿಗೆ BY Vijayendra ಅವರೇ ಆಯ್ಕೆ ಆಗುವಂಥದ್ದು ನಿಶ್ಚಿತ ಅನ್ನುವಂತಹ ಮಾತುಗಳು ಜೋರಾಗಿ ಕೇಳಿ ಬರ್ತಿವೆ. ಈ ಸಂದರ್ಭದಲ್ಲಿ ತಿರುಪತಿಯಲ್ಲಿ ಮಹತ್ವದ ಒಂದು ದೃಶ್ಯ ಕಾಣಿಸ್ತು. BL Santosh ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂತಹ ಕೆಲವು ನಾಯಕರು ತಿರುಪತಿಯಲ್ಲಿ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ಒಂದೇ ಕಡೆ ಒಂದೇ ಟೈಮ್ಗೆ ಬೇರೆ ಬೇರೆ ರೀತಿಯಲ್ಲಿ ಫೋಟೋಗಳನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಲಗತ್ತಿಸುವ ಮೂಲಕ ಒಂದು ಸಂದೇಶ ನೀಡಿದ್ದಾರೆ. ಎಲ್ಲ ಒಂದು ಕಡೆ BL Santosh ಅವರ ಬಣದ ಒಂದಷ್ಟು ನಾಯಕರು ತಿರುಪತಿಯಲ್ಲಿ ಸೀಕ್ರೆಟ್ ಸಭೆ ನಡೆಸದ್ರ? ಯಾಕಂದ್ರೆ ಎಷ್ಟು ಸಾಧ್ಯನೋ ಅಷ್ಟು ವಿಜೇಂದ್ರ ಅವರನ್ನ ಹಿಂದಕ್ಕೆ ಎಳೆಯುವಂತಹ ಪ್ರಯತ್ನಗಳು ರಾಜ್ಯ ಬಿಜೆಪಿ ಘಟಕದಲ್ಲಿ ನೇರ ನೇರನೇ ನಡೀತಾ ಇದೆ. ಒಂದಷ್ಟು ಜನ ದೆಹಲಿಯಲ್ಲಿ ಮಾಡಿದ್ರು, ಇನ್ನೊಂದಷ್ಟು ಜನ ತಿರುಪತಿಯಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ. ಕಾರಣ ಏನು? ಎರಡು ಫೋಟೋಗಳು ಸ್ಪಷ್ಟವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು, ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದಂತಹ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು, ಅವರ ಜೊತೆಲಿ ಒಂದಷ್ಟು ನಾಯಕರು ಗುರುಕಿರಣ್ ಅವರು ಕೂಡ ಅವ್ರ ಜೊತೆಲಿ ನಿಂತಿದ್ದಾರೆ. ತಿಮ್ಮಪ್ಪನ ದರ್ಶನ ಪಡೆದಿದ್ದೀವಿ ಅನ್ನುವಂತಹ ಒಂದು ಸಾಲನ್ನು ಬರ್ಕೊಂಡು ಎಕ್ಸ್ ಖಾತೆಯಲ್ಲಿ ಒಂದು ಫೋಟೋ ಹಾಕೊಂಡಿದ್ದಾರೆ. ಇವರನ್ನು ಬಿಟ್ರೆ ಮಾಜಿ ಸಚಿವ, ಚಿಕ್ಕಬಳ್ಳಾಪುರ ಲೋಕಸಭೆಯ ಸಂಸದ, ಲೋಕಸಭಾ ಕ್ಷೇತ್ರದ ಸಂಸದ ಡಾಕ್ಟರ್ ಸುಧಾಕರ್ ಅವರು ಕೂಡ ನಿನ್ನೆ ಅಂದ್ರೆ ಶುಕ್ರವಾರ, ಆಷಾಢ ಶುಕ್ರವಾರ ತಿರುಪತಿಯಲ್ಲಿ ಕಾಣಿಸ್ಕೊಂಡ್ರು. ಎರಡು ಕಾರಣ ಇರಬಹುದು. ಒಂದು, ಅವರ 52ನೇ ಹುಟ್ಟುಹಬ್ಬ ಇತ್ತು, ಆ ಕಾರಣಕ್ಕೋಸ್ಕರ ಅವರು ಫ್ಯಾಮಿಲಿ ಸಮೇತ ಅಲ್ಲಿ ಕಾಣಿಸ್ಕೊಂಡಿರಬಹುದು. ಜೊತೆಯಲ್ಲಿ ಏನು ಒಂದು ಚರ್ಚೆ ನಡೀತಿದೆ, BL Santosh ಅವರ ಬಣದ ಒಂದಷ್ಟು ನಾಯಕರು ತಿರುಪತಿಯಲ್ಲಿ ಸೇರ್ಕೊಂಡು ಮಹತ್ವದ ಸೀಕ್ರೆಟ್ ಸಭೆ ನಡೆಸಿದ್ದಾರೆ ಅನ್ನುವಂತಹ ಅನುಮಾನ ಏನಿದೆ ಅದಕ್ಕೆ ಪುಷ್ಟಿ ನೀಡುವಂತಹ ಸಾಕ್ಷ್ಯಗಳಾಗಿವೆ ಈ ಎರಡು ಫೋಟೋಗಳು. ಇಲ್ಲಿ ಅದೇ ಟೈಮ್ಗೆ ಸರಿಯಾಗಿ ಭೂಪೇಂದ್ರ ಯಾದವ್ ಅವರು ಬರ್ತಾರೆ. ಸುಮಾರು 5-6 ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ವಿಜೇಂದ್ರ ಅವರೇ ಮುಂದುವರಿಲಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಮೂರು ಮೂರು ಜನ ಮಾಜಿ DCMಗಳು ಕೂಡ ವಿಜೇಂದ್ರ ಅವರ ಪರವಾಗಿ ನಿಂತಿದ್ದಾರೆ. ಇಂತಹ ಸಂದರ್ಭದಲ್ಲೇ ಅಲ್ಲಿ ತಿರುಪತಿಯಲ್ಲಿ ಏನಕ್ಕೆ ಒಂದು ಸಾಧ್ಯತೆ, ವಿಜೇಂದ್ರ ಅವರ ಬದಲಿಗೆ ನಮ್ಮಲ್ಲಿ ಯಾರಿಗಾದ್ರೂ ಒಂದು ಅವಕಾಶವನ್ನು ಕಲ್ಪಿಸಿಕೊಡಿ ಅಂತ ಕೇಳುವಂಥದ್ದಿರಬಹುದು. ಅಥವಾ ಇದೇ ಸಂದರ್ಭ ವಿಜೇಂದ್ರ ಅವರಿಗೆ ಬೆಂಬಲಿಸುವ ಮೂಲಕ ನಮಗೆ ಬೇಕಾದಂತಹ ಆಯಕಟ್ಟಿನ ಜಾಗದಲ್ಲಿ ಇನ್ನೊಂದಷ್ಟು ಜನರನ್ನ ಕೂರಿಸ್ಕೋಬೇಕು ಅನ್ನುವಂತಹ ಉಮೇದಿನಲ್ಲಿ ಈ ಸಭೆ ಆಗಿರಬಹುದಾ? ಹೈಕಮಾಂಡ್ ಮಟ್ಟದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಕೊಡಗಿನಿಂದ ಕೋಲಾರದ ತನಕ, ಆ ಕಡೆ ಬೀದರಿಂದ ಈ ಚಾಮರಾಜನಗರದ ತನಕ ಎಷ್ಟು ಬಿಜೆಪಿಯ ಪ್ರಮುಖ ನಾಯಕರಿದ್ದಾರೋ ಎಲ್ಲರ ಕಡೆಯಿಂದಲೂ ಕೂಡ ಅದು ಕೆಲವು ನಾಯಕರು ಯಾರಿದ್ದಾರೆ, ಯಡಿಯೂರಪ್ಪ ಅವರನ್ನ ಮತ್ತು BY Vijayendra ಅವರನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ವಿರೋಧಿಸುವಂತ ಅಂತಹವರನ್ನ ಒಂದು ದಂಡು ಕಟ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನಿಸ್ತಾ ಇದ್ದಾರೆ. ಆದರೆ ರಾಜ್ಯ ರಾಜಕಾರಣದ ಅ ಆ ಇ ಗೊತ್ತಿರುವಂತಹ ಸಾಮಾನ್ಯ ಹುಡುಗ ಕೂಡ ಹೇಳ್ತಾನೆ, ಯಡಿಯೂರಪ್ಪ ಅವರಿಲ್ಲದೆ ಸದ್ಯ ಆ ಒಂದು ಸಾಲಿಗೆ ಮತ್ತೊಂದು ಹೆಸರನ್ನ ಸೇರಿಸಬೇಕು, ವಿಜಯೇಂದ್ರ ಅವರಿಲ್ಲದೆ 2028ರ ರಾಜ್ಯ ವಿಧಾನಸಭಾ ಚುನಾವಣೆಯನ್ನ ಗೆಲ್ಲೋಕಾಗತ್ತಾ? ಬಹುದೊಡ್ಡ ಲಿಂಗಾಯತ ಸಮುದಾಯದ ಏಕಮೇವಾದ್ವಿತೀಯ ನಾಯಕ BS Yediyurappa ಅವರನ್ನ ಎದುರಾಕೊಂಡು ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ಯಾಕೆ ಇವರು ಮಾಡ್ತಿದ್ದಾರೆ, ಈ ತರ ಸೀಕ್ರೆಟ್ ಸಭೆಗಳನ್ನ ಯಾಕೆ ಮಾಡ್ತಿದ್ದಾರೆ? ಅಪಸ್ವರ ಇದೆ ಅನ್ನೋದನ್ನ ತೋರಿಸೋದಕ್ಕೆ, ಜೊತೆಯಲ್ಲಿ ಸುಲಭಕ್ಕೆ ಇವರಿಗೆ ಈ ಹುದ್ದೆ, ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಎರಡು ಸಲ ರಾಜ್ಯಾಧ್ಯಕ್ಷರಾದವರು ಯಾರೂ ಇಲ್ಲ ಶಿವಪ್ಪ ಅವರಿಂದ ಇಲ್ಲಿಯ ತನಕ. ಆದ್ರೆ ಅಂಥದ್ದೊಂದು ದಾಖಲೆಯ ಹುದ್ದೆ ವಿಜೇಂದ್ರ ಅವರಿಗೆ ಸುಲಭಕ್ಕೆ ಸಿಗೋ ತರ ನೋಡ್ಕೋಬಾರ್ದು. ಈ ಹಿಂದೆ ಯಡಿಯೂರಪ್ಪ ಅವರನ್ನು ಕೂಡ ಇದೇ ರೀತಿ ಕಾಡಿಸಿ ಕಂಗಣಿಸಿ ಕಣ್ಣೀರಾಕ್ಸಿದ್ರು. ಇದೀಗ ವಿಜೇಂದ್ರ ಅವ್ರಿಗೂ ಕೂಡ ಅದೇ ರೀತಿಯ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ಆದ್ರೆ ಒಂದು ಫೈನಲ್ ಆಗಿ ಸರ್ವೈವಲ್ ಆಫ್ ಫಿಟ್ಟೆಸ್ಟ್ ಥಿಯರಿ ಅನ್ನುವಂಥದ್ದೊಂದು ಮಾತೇನಿದೆ, ತಾಕತ್ತಿರೋವನಿಗೆ ಹುದ್ದೆ ಸಿಕ್ಕೇ ಸಿಗುತ್ತೆ. ಆ ವಿಚಾರಕ್ಕೆ ಬಂದ್ರೆ ವಿಜೇಂದ್ರ ಅವರಿಗೆ ಹುದ್ದೆ ಖಾಯಂ, ಫಿಕ್ಸ್. ಸೀಕ್ರೆಟ್ ಸಭೆಗಳು ಯಾರು ಎಲ್ಲಿ ಎಷ್ಟೇ ಕಡೆ ಮಾಡ್ಕೊಳ್ಳಿ, ಅದ್ ನೋಡಿ ಹೆಂಗಿದೆ ಅಂದ್ರೆ, ಕರ್ನಾಟಕದಲ್ಲಾದ್ರೆ ಗೊತ್ತಾಗುತ್ತೆ ಅಥವಾ ದೆಹಲಿಯಲ್ಲಾದ್ರೆ ಗೊತ್ತಾಗುತ್ತೆ, ತಿರುಪತಿಯಲ್ಲಿ ಮಾಡ್ಕೊಂಡ್ಬಿಟ್ರೆ ದೇವ್ರ ದರ್ಶನಕ್ಕೆ ಹೋಗಿದ್ವಪ್ಪ ಅಂತ ಹೇಳ್ಕೋಬಹುದು. ನೋಡಿ ಎಷ್ಟು ಜಾಣ್ಮೆಯಿಂದ ಒಂದು ಅಸಂತೋಷಿಗಳ ಬಣದ ಪಡೆಯ ಸೀಕ್ರೆಟ್ ಸಭೆ ನಡೆದಿದೆ. ಇಲ್ಲಿ ನಿಜಕ್ಕೂ ಸೀಕ್ರೆಟ್ ಸಭೆಯಲ್ಲಿ ಇಂಥದ್ದೇ ವಿಚಾರ ಚರ್ಚೆ ಮಾಡಿದ್ರೋ ಬಿಟ್ಟಿದ್ರು. ಆದ್ರೆ ಈಗ ನಡೀತಿರುವಂತಹ ಡೆವಲಪ್ಮೆಂಟ್ಸ್ ಮತ್ತು ಚರ್ಚೆಯನ್ನು ನೋಡಿದಾಗ ಅಥವಾ ಏನು ವಿಷಯ ಕಡಿತಾ ಇದೆ ರಾಜ್ಯ ಬಿಜೆಪಿ ಘಟಕದಲ್ಲಿ ಎಲ್ಲವೂ ಕೂಡ ಬೊಟ್ಟು ಮಾಡಿ ತೋರಿಸೋದು ಇದೇ ವಿಚಾರವನ್ನ, ಇದೇ ಕಾರಣಕ್ಕೋಸ್ಕರನೇ ಇವರು ಸಭೆ ಮಾಡಿರಬಹುದು ಅಂತ. ಹಾಗಿದ್ರೆ ಈ ಅಸಂತೋಷಗಳ ಪಡೆ ಅಥವಾ ಬಣ ವಿಜೇಂದ್ರ ಅವರ ಪಟ್ಟಾಭಿಷೇಕವನ್ನ ತಡೆಯೋಕೆ ಆಗತ್ತಾ? ಕಮೆಂಟ್ ಮಾಡಿ.